ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇಂದು ಬೆಳಗಿನ ಜಾವ ದರೋಡೆ ಘಟನೆ ನಡೆದು ಭಯಾನಕ ವಾತಾವರಣ ನಿರ್ಮಾಣವಾಗಿದೆ. ತರಕಾರಿ ಮಂಡಿ ಮಾಲೀಕರ ಕಾರಿನ ಗ್ಲಾಸ್ ಒಡೆದು ಖದೀಮರು ಹಲ್ಲೆ ನಡೆಸಿ 15 ಲಕ್ಷ ರೂಪಾಯಿ ದೋಚಿಕೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಕಾರು ಗ್ಲಾಸ್ ಹೊಡೆದು ತರಕಾರಿ ಮಂಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿ 15 ಲಕ್ಷ ದೋಚಿದ ಖದೀಮರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕಾಲೋನಿ ಗೇಟ್ ಬಳಿ ಘಟನೆ ನಡೆದಿದ್ದು, ಮೂತ್ರ ವಿಸರ್ಜನೆ ಮಾಡಲು ಕಾರು ನಿಲ್ಲಿಸಿದ್ದ ವೇಳೆ ಘಟನೆ ನಡೆದಿದೆ. ಗ್ಲಾಸ್ ಹೊಡೆದ ಶಬ್ದ ಕೇಳಿ ಬಂದಾಗ ನನ್ನ ಮೇಲೆ ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿದ್ದಾರೆ ಎಂದು ಹಣ ಕಳೆದುಕೊಂಡ ತರಕಾರಿ ಮಂಡಿ ಮಾಲೀಕ ವ್ಯಕ್ತಿ ಲಿಂಗರಾಜು ಹೇಳಿದ್ದಾರೆ.
ನನ್ನ ಹೆಸರು ಲಿಂಗರಾಜ್ ಅಂತ. ನಮ್ಮದು LSM vegetable Zepto company supply ಮಾಡ್ತೀವಿ ತರಕಾರಿ ನಾವು. ರೈತರಿಗೆ ಪೇಮೆಂಟ್ ಇತ್ತು, ಮನೆಯಿಂದ ಅಮೌಂಟ್ ತರ್ತಾಯಿದ್ದೆ. ನಾನು ಕೋಲಾರ ಸುಮಾರು 1 ಗಂಟೆಗೆ ಬಿಟ್ಟಿದ್ದೆ. 1:45 ಅಷ್ಟೊತ್ತಿಗೆ ಇಲ್ಲಿ ಕಲ್ಲೂರು ಗೇಟಲ್ಲಿ ಬಂದು ಕಾರ್ ನಿಲ್ಲಿಸ್ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಯಾರೋ ಇಬ್ಬರು ಬೈಕಲ್ಲಿ ಬಂದು ಕಾರ್ ಗ್ಲಾಸ್ ಜೋರಾಗಿ ಡೌನ್ ಹೊಡೆದ್ರು, ಸೌಂಡ್ ಬಂತು. ಮತ್ತು ಬರೋಷ್ಟೊತ್ತಿಗೆ ಬ್ಯಾಗ್ ತೊಗೊಂಬಿಟ್ಟಿದ್ರು. ನಾನು ಬಾಟ್ಲಲ್ಲಿ ಇಲ್ಲಿ ಹೊಡೆದು ಮೂರ್ಛೆ ಬಿದ್ದೋದೆ. ಮತ್ತು ಅವ್ರು ಪಾಸ್ ಆಗ್ಬಿಟ್ರು. ಬರೀ ದುಡ್ಡೆಲ್ಲ ತೊಗೊಂಡೋಗಿದ್ರು. ಸುಮಾರು ಒಂದು 15 ಲಕ್ಷ ದುಡ್ಡಿತ್ತು.
ಅಮೌಂಟ್ ಎಷ್ಟಿತ್ತು?
ಕಲ್ಲೂರು ಗ್ರಾಮದ ಬಳಿ ಇರುವ ಎಲ್ಎಸ್ಎಂ ವೆಜಿಟೇಬಲ್ಸ್ ಮಾರ್ಕೆಟ್ ನಡೆಸುತ್ತಿರುವ ಲಿಂಗರಾಜು ರೈತರಿಗೆ ಹಣ ನೀಡಲು ಸ್ವಗ್ರಾಮ ವಕ್ಕಲೇರಿ ಸಮೀಪ ಮಾರ್ಕಂಡಪುರದಿಂದ ತರುತ್ತಿದ್ದ ಹಣ ಇದಾಗಿದ್ದು, ಮಾಲೀಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್, ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Chandrashekhar, CTV news, Srinivasapura.